Audio Jungle.
ದೇವಲಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಕ್ಕಿಮನೆ ರಸ್ತೆಗೆ ಅಧಿಕ ಮಣ್ಣು ಸುರಿದು ಕೆಸರುಗದ್ದೆಯಂತಾಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಸಕಲೇಶಪುರ ತಾಲೂಕಿನ ಹಾನುಬಾಳ್ ಹೋಬಳಿ ದೇವಲಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಚ್ಚನಹಳ್ಳಿ ಗ್ರಾಮದ ಮಕ್ಕಿಮನೆ ರಸ್ತೆಯು ಕಳೆದ 2 ತಿಂಗಳ ಹಿಂದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಸುಮಾರು ಅಂದಾಜು 4 ಲಕ್ಷ ರು ಅನುದಾನದಲ್ಲಿ ಜಲ್ಲಿ ರಸ್ತೆ ಕಾಮಗಾರಿ ನಡೆದಿದ್ದು, ಆದರೆ ರಸ್ತೆಯಲ್ಲಿ ಜಲ್ಲಿ ಹಾಕಿದ ನಂತರ ಗ್ರಾವೆಲ್ ಹಾಕಿ ಸೆಟ್ ಮಾಡದೆ ಬದಲಿಗೆ ಡ್ರೈನೇಜ್ ಮಾಡಿದ ಮಣ್ಣನ್ನು ಜಲ್ಲಿಯ ಮೇಲೆ ಅಧಿಕ ಮಣ್ಣು ಹಾಕಿ ಅವೈಜ್ಞಾನಿಕ ಕಾಮಗಾರಿ ಮಾಡಿದ ಪರಿಣಾಮ ಮಳೆಯಿಂದಾಗಿ ರಸ್ತೆಗೆ ಹಾಕಿರುವ ಮಣ್ಣು ಕೊಚ್ಚಿ ಹೋಗಿ ಡ್ರೈನೇಜ್ಗೆ ತುಂಬಿಕೊಂಡಿರುತ್ತದೆ. ಇತ್ತ ಡ್ರೈನೇಜ್ ಕೂಡ ಸರಿಯಾಗಿ ಆಗಿರುವುದಿಲ್ಲ. ಈ ಮಾರ್ಗದಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು, ಶಾಲೆ ಮಕ್ಕಳು ಓಡಾಡುತ್ತಿದ್ದು, ಈ ರಸ್ತೆ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿದ್ದು ಕೆಸರುಗದ್ದೆಯಂತಾಗಿದೆ. ಪ್ರತಿದಿನ ವಾಹನ ಸವಾರರು ಹಾಗೂ ಶಾಲೆಯ ಮಕ್ಕಳು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಗ್ರಾಮದ ರಸ್ತೆ ಸರಿಪಡಿಸಿಕೊಡಬೇಕು ಹಾಗೂ ಅವೈಜ್ಞಾನಿಕ ಕಾಮಗಾರಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಹಾಗೂ ಈ ಭಾಗದಲ್ಲಿ ಮಳೆಗಾಲದಲ್ಲಿ ಹೆಚ್ಚು ಮಳೆ ಆಗುವ ಪ್ರದೇಶವಾಗಿದೆ. ವಾಹನಗಳಿಗೆ ರಸ್ತೆಯಲ್ಲಿ ಓಡಾಡಲು ಹರಸಾಹಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಎಚ್ಚೆತ್ತುಕೊಂಡು ಗ್ರಾಮಸ್ಥರಿಗೆ, ಶಾಲೆಯ ಮಕ್ಕಳಿಗೆ, ರೈತರಿಗೆ ಓಡಾಡಲು ರಸ್ತೆ ಸರಿಪಡಿಸಿಕೊಡಬೇಕು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮೋಹನ ಹಾಗೂ ಕಾಂಟ್ರಾಕ್ಟರ್ ಪ್ರಕಾಶ್ ಆಗ್ರಹಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಇತರರು ಹಾಜರಿದ್ದರು.
ಒಂದ್ ಕಡೆ ಆನೆ ಕಾಟ, ಒಂದ್ ಕಡೆ ಈ ವಿಪರೀತ ಟೈಮಿಗೆ ಮುಂಚೆನೆ ಮಳೆಗಾಲ ಸ್ಟಾರ್ಟ್ ಆಗಿದೆ ಬೇರೆ. ಜೂನ್ ಅಲ್ಲಿ ಸ್ಟಾರ್ಟ್ ಆಗೋದು, ಯಾವುದೇ ಕಾಮಗಾರಿ ಆಗಿಲ್ಲ.
ನಾವು ಸರ್ಕಾರದ ಇದರಲ್ಲಿ ನಾವು ಬೇರೆ ಏನನ್ನು ಕೇಳ್ತಾ ಇಲ್ಲ. ನಮಗೆ ರಸ್ತೆ ಹಾಗೂ ನಮಗೆ ವಿದ್ಯುತ್ತು, ಕುಡಿಯೋ ನೀರಿಗೂ ನಮ್ಗೇನು ಅಂತ ಒಂದು ಇದಿಲ್ಲ.
ಕುಡಿಯೋ ನೀರು,
ನಾವು ನಾವೇ ಮಾಡ್ಕೊಂಡಿದೀವಿ.
ಆಗಿರೋದು ನೋಡಿದ್ರಲ್ಲ ನೀವೀಗ. ಒಂದು ಕಾರ್ ಹೋಯ್ತು ಇಲ್ಲಿ, ಅದ್ರ ವ್ಯವಸ್ಥೆ ಹಂಗಾಯ್ತು ಅನ್ನೋದು ನೋಡಿದಿರಲ್ಲ ನೀವು.
ಹೌದು.
ಸಮೇತ ಇದ್ರ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇದಕ್ಕೆ ಇದು ಕೊಟ್ಟಿದ್ದಾರೆ.
ಎಲ್ಲ ಕಳ್ಸಿದ್ದೀನಿ.
ಅವರು ಸಮೇತ ಬಂದು ನಮ್ಮ ಈ ಸ್ಥಳ ಪರಿಶೀಲನೆ ಮಾಡಿ ಅದು ಏನು ಅನ್ನೋದನ್ನ ನಮ್ಗೆ ಖುದ್ದಾಗಿ ಪರಿಶೀಲನೆ ಮಾಡಿ ಹೇಳ್ಕೊಡ್ಬೇಕು.
ಕಳೆದ
ಇಲ್ಲಿ 250 ಇಂಚ್ ಮೇಲೆ ದಾಟುತ್ತೆ ಸರ್.
ಹಾಂ ಹಾಂ
ಅದರಲ್ಲೂ ಈ ಸರ್ ಜೂನ್ ಅಲ್ಲಿ ಸ್ಟಾರ್ಟ್ ಆಗೋದು, ಈಗ ಮೇ 15, 18ರಿಂದಲೇ ಸ್ಟಾರ್ಟ್ ಆಗಿ ನಮ್ಮ.
ಹ್ಞೂ.
ಕಳೆದ ಸಾರಿ ಈ ರಸ್ತೆಗೆ ಮೋರಿ ಹಾಳಾಗ್ಲಾಗಿ ನಮ್ಮ MLA ಸಾಹೇಬ್ರ ಪ್ರೋಟೋಕಾಲ್ ಇತ್ತು ಇಲ್ಲಿಗೆ.
ಹಾಂ.
ಈ ರೋಡನ್ನ ವೀಕ್ಷಣೆ ಮಾಡುವ ಒಂದು ಇತ್ತು, ಸನ್ನಿವೇಶ ಇತ್ತು. ಅವತ್ತೇ ಅವರಿಗೆ ಸಕಲೇಶ್ಪುರಕ್ಕೆ ಸಚಿವರ ಒಂದು ತುರ್ತು ಆಗಮನ ಇದ್ದುದರಿಂದ ಅವ್ರು ಬರೋಕ್ಕಾಗ್ಲಿಲ್ಲ. ಈಗಲಾದರೂ ನಮ್ಮ ಶಾಸಕರು ಬಂದು ಈ ರಸ್ತೆಯನ್ನು ವೀಕ್ಷಣೆ ಮಾಡಬೇಕೆಂದು ನಾವು ಗ್ರಾಮಸ್ಥರು, ನಮ್ಮ ಮುಖ್ಯಮನೆ ಹಾಗೂ ಬಸವನಗುಡಿ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದೀವಿ.
Okay.
Ramesh, TV 46 Malenadu news, Sakleshpur.